ಹರ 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 ಬಸವೇಶ. ಬಸವನ ಯೋಗದಿಂ ಅಸನಾಯಿತ ಈ ಲೋಕ, ಚಂದದಿಂ ಬಸವಗತಿಯನಲಬಹು ಹಿಂಗುವುದು ಬಸವಯ್ಯ ಬಸವಣ್ಣ ಶರಣಾರ್ಥಿ ಎಂದು ಬದುಕಿದರೆ. ದೇವ ಬಸವ ಎಂದರೆ ಪಾಪ ದೆಸೆಗೆಟ್ಟು ಹೋಗುವುದು, ಬಸವ ಎಂದರೆ ಪಾಪ ದೆಸೆಗೆಟ್ಟು ಹೋಗುವುದು. ಬಸವ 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 ಎನ್ನಿರಯ್ಯ, ಮೂಲೋಕದ ಜನರು ಸರ್ವಜ್ಞ, ಮೂಲೋಕದ ಜನರು ಸರ್ವಜ್ಞ. ದೇವ ಬಸವ ಎಂಬ ಮೂರಕ್ಷರದ ಎನಿತಿ ಇದು ಮಹಾಶಕ್ತಿ, ಬಸವ ಎಂಬ ಮೂರಕ್ಷರದ ಎನಿತಿ ಇದು ಮಹಾಶಕ್ತಿ. ಬಸವ ಬಸವ ಎನ್ನಿರಯ್ಯ, ಬಸವ ಬಸವ ಎನ್ನಿರಯ್ಯ, ಮೂಲೋಕದ ಜನರು ಸರ್ವಜ್ಞ. ಹರ ಬಸವ ಎಂದು ಪಾಪ ದೂರನಾದೆ, ಗುರು ಬಸವ ಎಂದು ಬಹುದೂರನಾದೆ. ಹರ ಬಸವ ಎಂದು ಪಾಪ ದೂರನಾದೆ, ಗುರು ಬಸವ ಎಂದು ಬಹುದೂರನಾದೆ. ಲಿಂಗ ಬಸವ ಎಂದು ಲಿಂಗಾಂಕಿತನಾದೆ, ಲಿಂಗ ಬಸವ ಎಂದು ಲಿಂಗಾಂಕಿತನಾದೆ. ಜಂಗಮ ಬಸವ ಎಂದು, ಜಂಗಮ ಬಸವ ಎಂದು ನಿಮ್ಮ ಪಾದ ಕಮಲದೊಳಗೆ ಭ್ರಮರಾಜನಾಡ ಕಪಿಲ ಸಿದ್ಧ ಮಲ್ಲಿಕಾರ್ಜುನ. ದೇವ ಹಸಿದೊಡೆ ಅಂಬಲಿ ಮದ್ದು, ಹಸಿದೊಡೆ ಅಂಬಲಿ ಮದ್ದು, ಬಿಸಿಲಿಗೆ ಬಡೆಮದ್ದು, ಬಿಸಿಲಿಗೆ ಬಡೆಮದ್ದು, ಬಸೂರಿನಲ್ಲಿ ಬಂದ ಶಿಸುಮುದ್ದು, ಬಸೂರಿನಲ್ಲಿ ಬಂದ ಶಿಸುಮುದ್ದು. ಈ ಲೋಕಕ್ಕೆ ಬಸವಣ್ಣನೇ ಮತ್ತು ಸರ್ವಜ್ಞ, ಈ ಲೋಕಕ್ಕೆ ಬಸವಣ್ಣನೇ ಮತ್ತು ಸರ್ವಜ್ಞ. ಹರಿದೇವ ಪಾವನವಾದೇನು ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು, ಪಾವನವಾದೇನು ಬಸವಣ್ಣ ನಿಮ್ಮ ಪಾವನ ಮೂರ್ತಿಯ ಕಂಡು, ಪರತತ್ವವನೈದಿದೆ ಬಸವಣ್ಣ ನಿಮ್ಮ ಪರುಷವಾದ, ಪರತತ್ವವನೈದಿದೆ ಬಸವಣ್ಣ ನಿಮ್ಮ ಪರುಷವಾದ ಕಂಡು. ಬಸವಣ್ಣ ಬಸವಣ್ಣ ಬಸವಣ್ಣ, ನೀವು ಗುರುವಾದ ಕಾರಣ, ಗುರುವಾದ ಕಾರಣ ಮಲ್ಲಿಕಾರ್ಜುನ. ಹರಿದೇವ ಶ್ರೀ ಗುರು ಶ್ರೀ ಗುರು ಬಸವಲಿಂಗದಲ್ಲಿ ಬಸವಣ್ಣನ ಕಂಡನು, ಬಸವಣ್ಣನಲ್ಲಿ ಶ್ರೀ ಗುರು ಲಿಂಗವ ಕಂಡನು. ಶಿವಲಿಂಗದಲ್ಲಿ ಬಸವಣ್ಣನ ಕಂಡನು, ಬಸವಣ್ಣನಲ್ಲಿ ಶಿವಲಿಂಗವ ಕಂಡನು. ಜಂಗಮ ಲಿಂಗದಲ್ಲಿ ಬಸವಣ್ಣನ ಕಂಡನು, ಬಸವಣ್ಣನಲ್ಲಿ ಜಂಗಮ ಲಿಂಗವ ಕಂಡನು. ಪ್ರಸಾದದಲ್ಲಿ ಬಸವಣ್ಣನ ಕಂಡನು, ಬಸವಣ್ಣನಲ್ಲಿ ಪ್ರಸಾದ ಲಿಂಗವ ಕಂಡನು. ಪಂಚಾಚಾರ ಲಿಂಗದಲ್ಲಿ ಬಸವಣ್ಣನ ಕಂಡನು, ಬಸವಣ್ಣನಲ್ಲಿ ಪಂಚಾಚಾರ ಲಿಂಗವ ಕಂಡನು. ಇದು ಕಾರಣ, ಇದು ಕಾರಣ. ಇಂತಹ ಮಹಾಮಹಿಮರುಂಟೆ ಈ ಜಗದೊಳಗೆ, ಇಂತಹ ಮಹಾಮಹಿಮರುಂಟೆ ಜಗದೊಳಗೆ. ಇದು ಕಾರಣ ಶ್ರೀ ಗುರುಲಿಂಗವು ಬಸವಣ್ಣನೇ, ಶಿವಲಿಂಗವು ಬಸವಣ್ಣನೇ, ಜಂಗಮಲಿಂಗವು ಬಸವಣ್ಣನೇ, ಪ್ರಸಾದಲಿಂಗವು ಬಸವಣ್ಣನೇ, ಆಚಾರ ಲಿಂಗವು ಬಸವಣ್ಣನೇ, ಪಂಚಾಚಾರ ಲಿಂಗವು ಬಸವಣ್ಣನೇ, ಅಷ್ಟಾವರಣ ಲಿಂಗವು ಬಸವಣ್ಣನೇ, ಲಿಂಗವು ಬಸವಣ್ಣನೇ, ಆ ಲಿಂಗವು ಬಸವಣ್ಣನೇ. ನೋಡಿದ ನನಗೆ ಉರುಲಿಂಗಿ ಪೆದ್ದಿ ವಿಶ್ವೇಶ್ವರ, ನನಗೆ ಉರುಲಿಂಗಿ ಪೆದ್ದಿ ವಿಶ್ವೇಶ್ವರ. ಹರಿದೇವ ಅಡ್ಡ ವಿಭೂತಿ ಇಲ್ಲದವರ ಮುಖವಲ್ಲ, ಅವರ ಮುಖ ನೋಡಲಾಗದು. ಅಡ್ಡ ವಿಭೂತಿ ಇಲ್ಲದವರ ಮುಖವಲ್ಲ, ಅವರ ಮುಖ ನೋಡಲಾಗದು. ಅವರ ಮಾತು ಕೇಳಲಾಗದು, ಅವರ ಮಾತು ಕೇಳಲಾಗದು. ಶಿವಭಕ್ತರಿಲ್ಲದ ಊರು ನರವಿಂದ ಹೋಗಲಾಗದು. ಶಿವಭಕ್ತರಿಲ್ಲದ ಊರು ನರವಿಂದ ಹೋಗಲಾಗದು. ಇದು ಸತ್ಯ ಕೂಡಲ ಸಂಗಮ ದೇವ, ಇದು ಸತ್ಯ ಕೂಡಲ ಸಂಗಮ ದೇವ. ವಿಭೂತಿ ಇಲ್ಲದ ಹಣೆಗಳ ಹಾಳು, ವಿಭೂತಿ ಶ್ರೀ ವಿಭೂತಿ ಇಲ್ಲದ ಹಣೆಗಳ ಹಾಳು, ಶ್ರೀ ವಿಭೂತಿ ಇಲ್ಲದ ಮನೆಗಳ ಹಾಳು, ಶ್ರೀ ವಿಭೂತಿ ಇಲ್ಲದ ಮನೆಗಳ ಹಾಳು, ಶಿವಭಕ್ತರಿಲ್ಲದ ಸೀಮೆಗಳ ಹಾಳು, ಶಿವಭಕ್ತರಿಲ್ಲದ ಸೀಮೆಗಳ ಹಾಳು, ದೇವ ಭಕ್ತರಿಲ್ಲದ ದೇಶಗಳು ಹಾಳು ಕಾಣಿರಣ್ಣ, ದೇವ ಭಕ್ತರಿಲ್ಲದ ದೇಶಗಳು ಹಾಳು ಕಾಣಿರಣ್ಣ. ಇದು ಸತ್ಯ ಕೂಡಲ ಸಂಗಮ ದೇವ, ಇದು ಸತ್ಯ ಕೂಡಲ ಸಂಗಮ ದೇವ. ಆರೆ ದೇವ, ಹಿಂದೆ ಮಾಡಿದ ಪಾಪವು ಹೇಗೆ ಹೋಗುವುದೆಂದು ಚಿಂತಿಸಬೇಡಿರಯ್ಯ. ಮುನ್ನ ಮಾಡಿದ ಪಾಪವು ಹೇಗೆ ಹೋಗುವುದೆಂದು ಚಿಂತಿಸಬೇಡಿರಯ್ಯ. ಕೈ ಇದ್ದ ಸೋರೆಯ ಕಾಯಿಯ ತಂದು, ಕೈ ಇದ್ದ ಸೋರೆಯ ಕಾಯಿಯ ತಂದು ಶ್ರೀ ವಿಭೂತಿಯನ್ನು ತುಂಬಿದರು. ಕೈ ಇದ್ದ ಸೋರೆಯ ಕಾಯಿಯ ತಂದು ಶ್ರೀ ವಿಭೂತಿಯನ್ನು ತುಂಬಿದರು. ಸಿಹಿಯಾಗದಿರುವುದೇ ಮೂರು ದಿವಸಕ್ಕೆ ಅಯ್ಯ. ಹಲವು ಕಾಲ ಕೊಂದ ಕಟಕನ ಕತ್ತಿಯಾದಡೇನು, ಪರುಷ ಮುಟ್ಟಲಿಕ್ಕೆ ಹೊನ್ನಾಗದಿರುವುದೇನಯ್ಯ, ಹಣೆಯಲ್ಲಿ ವಿಭೂತಿ ಬರೆಯಲಿಕ್ಕೆ ಪಲ್ಲಟವಾಗದಿರುವುದೇನಯ್ಯ ಕೂಡಲ ಸಂಗಮ ದೇವ.